ನಾನು ನನ್ನಷ್ಟಕ್ಕೆ ನಾನು ಮಾರ್ಗದಲ್ಲಿ ಹೋಗ್ತಾ ಇದ್ದೆ.
ಹಾ
ನಾನು ನನ್ನ ದಾರಿಯಲ್ಲಿ ಹೋಗ್ತಿದ್ದೆ.
ಹಾ ಹಾ
ನಾನು ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೆ.
ತಪ್ಪಾಯ್ತು. ನಿಮ್ಗೆ ಸಂಬಂಧಪಟ್ಟ ಜಾಗ ನಂಗೆ ಗೊತ್ತಿಲ್ಲ ಆಗಿದೆ. ಇದು ನಿಮ್ಗೆ ಸಂಬಂಧಪಟ್ಟದ್ದೇ, ಇದು ನಿಮ್ ಗಡಿ ಒಳಗೆ ಬಂತ?
ಯಾವ್ದಿದ? ಅಯ್ಯೋ,
ನಿಮ್ ದಾರಿ ಅಂದ್ರಲ್ಲ, ನಾ ಬಂದ್ಬಿಟ್ಟೆ, ನಮ್ಗೆ ಗೊತ್ತಿಲ್ಲ, ಬೇಸರ ಮಾಡಬೇಡಿ.
ನನ್ನ ದಾರಿ ಅಂತ ಹೇಳಿದ್ರೆ ಅಯ್ಯೋ, ನಾನು ಹೇಳಿದ ಹಾಗಲ್ಲ.
ನಿಮ್ಮ ಹೆಸರಿಗೆ ಆಯ್ತಾ ಇದಲ್ಲ, ಮತ್ ನನ್ನ ದಾರಿ ಮೇಲೆ ನಾನು ಹೋಗ್ತಾ ಇದ್ದೆ ಅಂದ್ರಲ್ಲ, ಯಾವ ದಾರಿ ಸಮಸ್ಯೆ ಬಹಳ ಉಂಟು ಈಗ.
ಅಯ್ಯೋ, ನನ್ನಷ್ಟಕ್ಕೆ ನಾನು ಮರ ಸುತ್ತಾಕ್ತಾ ಇದ್ದಾರೆ.
ಹಾ ಆ ಮರ ಸುತ್ತಾಗ್ತಾ ಇದ್ದಾರೆ, ಮೇಲೆ ನೋಡ್ತಾರೆ, ಕೆಳಪುಳ ನೋಡ್ತಾರೆ, ಮರ ಸುತ್ತಾಗ್ತಾ ಇದ್ದಾರೆ.
ಹಾ, ಹೌದು. ಹಾ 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 ಹಾ.
ಅಂದ್ರೆ ಇದು ಎಷ್ಟು ಸುತ್ತಾಗ್ತಿ ಉಂಟು, ಎಷ್ಟು ಹಲಗೆ ಬೀಳಬಹುದು, ಎಷ್ಟು ತುಂಡು ಬೀಳಬಹುದು ಅಂತ ಲೆಕ್ಕ ಆಗ್ತಾ ಇದ್ರೆ ಲೆಕ್ಕ ಆಗ್ತೀಯಾ?
ಅಂದ್ರೆ ಅವರು ಮರದ ವ್ಯಾಪಾರ ಮಾಡುವವರ ಅಲ್ಲ?
ಹಾ ಹಾ, ಮರದ ವ್ಯಾಪಾರಿಗಳವರು. ಹಾ,
ಅವರು ನೋಡಿದ್ರೆ ಹಾಗೆ ಕಾಣುದಿಲ್ಲ, ನಿಮ್ಮನ್ನ ನೋಡಿದ್ರೆ ನೀವು ಅದೇ ಕೆಲಸ ಅಂತ
ಮತ್ತೆ ನಮ್ದು ಹಾಡು ವ್ಯಾಪಾರ ಇದೆ ಬಾ, ಅಲ್ಲ ಸೌರು ಜನ ಇಲ್ಲ ಬಾ.
ನೋಡಿದ್ರೆ ಹಾಗೆ ಕಾಣ್ತದಪ್ಪ. ಹಾ ಹಾ, ನನ್
ಒಂದು ಅಡುಗೆ ಮಾಡೋದು ಯಾಕತ್ತೆ? ಇಷ್ಟು ಜನ ಇದ್ರಲ್ಲ ಇರಲ್ಲ ಈಗ, ಬೆಳಗಾದ್ಮೇಲೆ ಒಬ್ರು ಇರುವುದಿಲ್ಲ ಮರೈತಿ.
ಹೌದು. ಏ ದೇವ್ರೇ, ಎಲ್ಲಿಗೆ ಹೋಗ್ತಾರೆ?
ಹಾಗಾಗಿ ಮತ್ತೆ ಹೇಳ್ತೆ, ಆದ್ರಿಂದ ಈಗ ನೀ ಬಂದು ಉಪಕಾರ ಮಾಡ, ಒಂದ್ ಎರಡು ಮಾತಾಡ.
ಎರಡೇ ಮಾತು,
ಹೌದು, ಈ ಲೋಕ ಕಲ್ಯಾಣಕ್ಕಾಗಿ ಏನು ಮಾತಾಡ್ತಿಲ್ಲ ನೀನು?
ಎರಡೇ ಮಾತು. ಪಾಪಿ, ನೀಚ, ಅಧಮ.
ತಂಗಿ
ಮಾತಾಡಬೇಡ ನೀನು.
ಆಯ್ ಬಂದು
ಇಲ್ಲಿ ಬಾಯಲ್ಲಿ ಮುಂದೆ ಬಾ, ಮುಂದೆ ಬಾ ಇಲ್ಲಿ.
ಮಾಗೋಡ ಅಮ್ಮನಪ್ಪಂಗೆ ಹೇಳುದ ವಾಂಗಿ.
ಅಂತದೆ
ನೀನ್ ಮಾಡ್ಲಿಕ್ಕೆ ಏನು ಕೆಲಸ ಇಲ್ಲ ಅಂತ ಕಾಣ್ತದೆ. ಏನಾದ್ರೂ ಕೆಲಸ ಇದ್ರೆ ಅದು ಮಾಡ್ತಾ ಇರ್ತದೆ.
ಅಪ್ಪ ಮನೇಲಿತ್ತು.
ಅದಲ್ಲದೆ ಹೋದ್ರೆ ಮಾರ್ಗದಲ್ಲಿ ಹೋಗುವವನು ತಡೆಯುವುದು, ಹಾಗೆ ಹೀಗೆ ಅಂತ ಹೇಳಿ ತಮಾಷೆ ಮಾಡುದು. ನಿನ್ಗೆ ತಮಾಷೆ ಮಾಡ್ಲಿಕ್ಕೆ ನಾನೇ ಬೇಕಿತ್ತ? ನಿನ್ಗೆ ಒಳ್ಳೇದಾಗುದಿಲ್ಲ. ನಾನು ಹೇಳ್ತಿದ್ದೇನೆ ನೋಡು, ನೀನು 10 ಚಕ್ರದಡಿ ಬಿದ್ದು ಸತ್ತೇ ಹೋಗ್ತೀಯ.
ನಾನು ರೊಟ್ಟಿ ಬರುವುದಿಲ್ಲ.
ಯಾಕೆ, ಏನಾಯ್ತು?
ಕಾರಣ ಅವ್ರು ಇವ್ರು ಕಟ್ಕೊಂಡು ಹೋದ್ರಿತ್ತಲ್ಲ, ಇವ್ರದ್ದು ಇವ್ರಿಗೆ ಬೀಳುದಲ್ದೆ ವಾರ ತಮ್ಗೆಲ್ಲ ಬೀಳುವುದೇ. ಹಾ, ನೋಡಲ್ಲ, ಮೊದ್ಲೇ ನಾವು ನನಗೆ ದೂರ ಅಂತ ಹೇಳಿದ್ರೆ ಇಲ್ಲ ಆ ವಿಷಯದಲ್ಲಿ ನಮ್ಗೆ ಆಗುದು ಇಲ್ಲ.
ಯಾಕಪ್ಪ ಅಂತದ್ದು ಏನಾಯ್ತಾ?
ಅದು ಮೈಯಲ್ಲಿ ಹಾವು ಹಾವು ಹಾಕಿದಾಗ ಆಗುದು, ಎರಡು ಸುಖ ಇಲ್ಲ.
ಅಲ್ಲ, ಈಗ ಏನಾಯ್ತಕ್ಕ?
ಅಲ್ಲ, ಅಲ್ಲದೆ ಹೋದ ದಾರಿ ಮೇಲೆ ಅವ್ಳು ಹೋಗ್ತಾ ಇದ್ದಾಳೆ ಮರ, ನೀ ಹೀಗಂತ ಓಡ್ತೀಯಲ್ಲ, ನಿನ್ನೊಟ್ಟು ನಮ್ಮ ಬೆನ್ನು ಉಳಿತದ?
ಯಾಕೆ ಬೀಳ್ತದೆ?
ಯಾರೋ ಏನು ಮರ ಹಾಗೆ ಹೊಡುದಿಲ್ಲ ನಮ್ಮ ಸುಡಿಗೆ ಗೊತ್ತಾ?
ಯಾರು ಏನು ಅಂತ ಭಾವಿಸಿದೆ ನೀನು? ಅಲ್ವೋ, ನಾನು ಬರುವಾಗ ಹೇಳಿಲ್ವೇನು, ನಾ ಕಂಡು ಮನಸೋತವಳು ಒಬ್ಬಳಿದ್ದಾಳೆ ಅಂತ.
ಹಾ ಹಾ, ಹೌದು, ಒಂದು ಅವಳಾದ್ರಿಂದ ಹಾಗೆ ಓಡುತ್ತಾ ಎದ್ದರೆ ನೋಡಿ.
ಅವಳೇ ಇವಳು, ಹಾಗಾಗಿ ಹಾರಿದ್ದು.
ನಿನ್ನ ಬಗ್ಗೆ ನಾನು ತಪ್ಪು ತಿಳಿಯುವುದಿಲ್ಲ, ಯಾಕಂದ್ರೆ ನೀನು ಆ ವಿಷಯದಲ್ಲಿ ಬಹಳ ಪ್ರಾಮಾಣಿಕ, ನೀನು ನಿನ್ಗೆ ವಿಶ್ವಾಸ ಉಂಟು.
ಹೌದಪ್ಪ, ಹೌದು.
ಆದ್ರಿಂದ ಈಗ ಇವಳು ಹೋಗ್ಬಿಟ್ಲಂತಲ್ವಾ, ಮಾತಾಡ್ಬೇಕಂತಲ್ವಾ?
ಹೋಗ್ಬಿಟ್ಲು. ಈ ಮಾತು ವ್ಯವಸ್ಥೆ.
ನೀ ಯಾಕೆ ತಮಾಷೆ ಮಾಡ್ತೀಯ? ನಾ ವ್ಯವಸ್ಥೆ ಮಾಡ್ತೇವ.
ನಿಲ್ಲು ನಿಲ್ಲೇ
ಸ್ವಲ್ಪ ಸೊಲ್ಲ ನೀ ಕೇಳ ದಿನ್ನತ ರಿನ್ನತೈ ರಿನ್ನತ ರಿನ್ನತೈತರೆ ನಿಲ್ಲು ನಿಲ್ಲೇಲಯ ಸ್ವಲ್ಪ, ನಿಲ್ಲು ನಿಲ್ಲೇಲಯ ಸ್ವಲ್ಪ ಸೊಲ್ಲ ನೀ ಕೇಳು. ನಿಲ್ಲು ನಿಲ್ಲೇಲೆ ಸ್ವಲ್ಪ, ನಿಲ್ಲು ನಿಲ್ಲೇಲೆ ಸ್ವಲ್ಪ ಸೊಲ್ಲ ನೀ ಕೇಳು. ಮೆಳ್ಳೆ ಗಣ್ಣವಳೆ,
ಯಾರು?
ಮೆಳ್ಳೆ ಗಣ್ಣವಳೆ, ಏ
ಅವಳದ್ದು ಮೆಳ್ಳಿಗಣ್ಣ ಅವಳದ್ದ.
ಹಾಗಲ್ವಾ? ಸೂಜಿ ಮಲ್ಲೆ ಕಣ್ಣವಳೆನ ಪೇಳೆನು ತಾಳು,
ಸೂಜಿ ಮಲ್ಲೆ
ಗಣ್ಣವಳೆನ ಪೇಳೆನು ತಾಳೆ. ಧಿಮ್ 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 ಧಿಮ್. ಅಚ್ಚಲ್ವೇ ನಿನ್ನಯ ಜೊತೆಯಲ್ಲಿ ಮಾತಾಡೆ, ಚಲುವೆ ನಿನ್ನಯ
ಹೆಚ್ಚಲು
ಹೆಚ್ಚಲುವೆ ನಿನ್ನಯ ಜೊತೆಯಲ್ಲಿ ಮಾತಾಡೆ, ಜೊತೆಯಲ್ಲಿ ಮಾತಾಡೆ. ರಣಮಲ್ಲ ಎನ್ನಾಯ ಮಿತ್ರ, ರಣಮಲ್ಲ ಎನ್ನಾಯ ಮಿತ್ರ, ಹಾವು ಹಿಡಿದನಲ್ಲ ಕೆಳಗೆ ಒದ್ದೆಯಾಯ್ತಲ್ಲ.
ನಿಮಗ್ ವಾಕ್ಯ ಒತ್ತೆ ನನಗೆ.
ರಣಮಲ್ಲ ಎನ್ನಾಯ ಮಿತ್ರ ಅಲ್ಲಿರ್ಪ ನೋಡೆ, ನೀ ಹೋಗಿ ಮಾತಾಡೆ. ಅವ ಅಲ್ಲಿರ್ಪ ನೋಡೆ, ನೀ ಹೋಗಿ ಮಾತಾಡೆ,
ಅಲ್ಲಿರ್ಪ ನೋಡೆ, ಅಲ್ಲಿರ್ಪ ನೋಡೆ, ವಾಪಸ್ ಮಾತಾಡೆ.
ಹೋಗಿ ಮಾತಾಡೆ, ಹೋಗಿ ಮಾತಾಡೆ. ರಣಮಲ್ಲ ಎನ್ನಾಯ ಮಿತ್ರ ಅಲ್ಲಿರ್ಪ ನೋಡೆ. ನಿಲ್ಲು ನಿಲ್ಲೇಲೆ ಸ್ವಲ್ಪ ಸೊಲ್ಲಣಿ ಕೇಳ, ನಿಲ್ಲೆ ನಿಲ್ಲೆ.
ಇಲ್ಲೇ ಅಲ್ಲೇ ನಿಲ್ಲೇ.
ಯಾಕೆ ನಿಲ್ಬೇಕಾ?
ಮುಂದೆ ಹೋಗ್ಬಾರ್ವೆ.
ನಾನು ನನ್ನಷ್ಟಕ್ಕೆ ನಾನು ಮಾರ್ಗದಲ್ಲಿ ಹೋಗ್ತಾ ಇದ್ದೆ.
ಹಾ
ನಾನು ನನ್ನ ದಾರಿಯಲ್ಲಿ ಹೋಗ್ತಿದ್ದೆ.
ಹಾ ಹಾ,
ನಾನು ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೆ.
ತಪ್ಪಾಯ್ತು. ನಿಮ್ಗೆ ಸಂಬಂಧಪಟ್ಟ ಜಾಗ ನಂಗೆ ಗೊತ್ತಿಲ್ಲ ಆಕಿ. ಇದು ನಿಮ್ಗೆ ಸಂಬಂಧಪಟ್ಟದ್ದೇ, ಇದು ನಿಮ್ ಗಡಿ ಒಳಗೆ ಬಂತ.
ಯಾವ್ದಿದ? ಅಯ್ಯೋ,
ನೀವು ನಿಮ್ ದಾರಿ ಅಂದ್ರಲ್ಲ, ನಾ ಬಂದ್ಬಿಟ್ಟೆ, ನಮ್ಗೆ ಗೊತ್ತಿಲ್ಲ, ಬೇಸರ ಮಾಡಬೇಡಿ.
ನನ್ನ ದಾರಿ ಅಂತ ಹೇಳಿದ್ರಿ.
ನಿಮ್ಮ ಹೆಸರಿಗೆ ಆಯ್ತಾ ಇದಲ್ಲ,
ಅಯ್ಯೋ, ನಾನು ಹೇಳಿದ ಹಾಗಲ್ಲ.
ಮತ್ ನನ್ನ ದಾರಿ ಮೇಲೆ ನಾನು ಹೋಗ್ತಾ ಇದ್ದೆ ಅಂದ್ರಲ್ಲ, ಯಾವ ದಾರಿ ಸಮಸ್ಯೆ ಬಹಳ ಉಂಟು ಈಗ.
ಅಯ್ಯೋ, ನನ್ನಷ್ಟಕ್ಕೆ ನಾನು ಹೋಗ್ತಿದ್ದೆ ಅಂತ ಹೇಳಿದ್ದು.
ಹಾ ಹಾ, ನಾವೆಲ್ಲ ಮೈಯಲ್ಲಿ ಬಿದ್ದರೆ ಹೋಗ್ತಾ ಇದ್ದೇವೆ, ಮೈಯಲ್ಲಿ ಬಂದವರು ಹಾಗೆ.
ಅಯ್ಯೋ,
ನೀವು ಇನ್ನಷ್ಟು ನಿಮ್ಮಷ್ಟಕ್ಕೆ ಹೋಗೋದು, ನಾವು ನೋಡ್ಕೊಂಡು ಹೋಗ್ತಾ ಇದ್ದೇವಲ್ಲ.
ಹಾಗೆ ಹೇಳಿದ್ದಲ್ಲ ನಾನು.
ಮತ್ತೆ
ನನ್ನ ಪಾಡಿಗೆ ನಾನು ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೆ.
ಹಾ, ನಿನ್ನ ಪಾಡಿಗೆ ನೀನು ಹೋಗ್ತಾ ಇರುವಾಗ
ಅಷ್ಟೊತ್ತಿಗೆ ನೀವು ತಡೆದ್ರಲ್ಲ.
ನಾವಂತಾಡ್ದೆ.
ಹೌದು, ನೀವ್ ಯಾಕೆ ತಡೆದದ್ದು?
ತಡೆದದ್ದು ಯಾಕೆ ಗೊತ್ತಾಗ್ಲಿಲ್ವಾ?
ಇಲ್ಲ, ತಡೆಯೋದು ಯಾಕೆ?
ತಡೆಯುವುದು ಯಾಕೆ? ನಿಲ್ಬೇಕು ಅಂತ ಅಷ್ಟೇ ಬಂದ್ರು.
ಅಲ್ಲ, ನಿತ್ಯ ಆಯ್ತಲ್ಲ ಈಗ,
ಈಗ ದಾರಿಯಲ್ಲಿ ನಿಂತ್ಕೊಂಡು ಹೀಗೆ ಅಂತಿರ್ತ ಯಾಕೆ?
ಯಾಕೆ?
ಅವತ್ತು ನಿಲ್ಲಿ, ನಾವು ಹೊತ್ತಿ ಹೋಗು ಅಂತ.
ಅಯ್ಯೋ, ಈಗ ನಿಂತಾಯ್ತಲ್ಲ, ಮುಂದೇನು?
ಹಾ, ವಿಷಯ ಉಂಟು.
ಹಾ, ಮತ್ತೆ
ಬರೀ ನಿಲ್ಲುವುದು ಮಾತ್ರ ಅಲ್ಲ, ನಿನ್ನಲ್ಲಿ ಮಾತಾಡ್ಬೇಕೆನ್ನುವ ಕಾರಣಕ್ಕಾಗಿ ತಡೆದದ್ದು ನಾನು.
ನನ್ನಲ್ಲ, ನನ್ನ ಗಂಡಸರು.
ಹೆದರ್ಬೇಡ, ಹೆದರ್ಬೇಡ.
ಹಾ,
ನಮಗೆ ಮನುಷ್ಯ ತಿನ್ನುವ ಅಭ್ಯಾಸ ಇಲ್ಲ.
ಅಯ್ಯೋ ಹಾಗಲ್ಲ.
ರಾಕೆಲ್ಲ ತಿನ್ನುತ್ತೀಯ, ತಿನ್ನುದು ತಿಂದ್ರೆ ಜೀರ್ಣ ಆಗುದಿಲ್ಲ ಇತ್ತೀಚೆಗೆ.
ಹಾ,
ಅದರಲ್ಲಿ ಮತ್ತೆ ಮನುಷ್ಯ ತಿಂತೇವೆ ನಾವು.
ಅಯ್ಯೋ ಹಾಗಲ್ಲ, ನನ್ಗೆ ಗಂಡಸರು.
ಮತ್ತೆ ನನಗೆ ಅರ್ಥ ಆಯ್ತು.
ಹಾ,
ನಾನೊಬ್ಬ ಅಪರಿಚಿತ ವ್ಯಕ್ತಿ, ಪರಿಚಯ ಇಲ್ಲದಿದ್ದವ.
ಹೌದು. ಹಾ ಹಾ,
ಹೀಗೆ ತಡೆದು ಮಾತಾಡುವಲ್ಲಿ ನನ್ನಿಂದ ನಿನಗೇನಾದರೂ ತೊಂದರೆ ಆದೀತೋ ಎನ್ನುವ ಕಲ್ಪನೆ ಅಲ್ವಾ?
ಹೌದು ಹೌದೌದು.
ದೇವರ ಹಣೆ ಮಾಡಿ ಹೇಳುತ್ತೆ, ನನ್ನಿಂದ ನಿನಗೆ ಅಲ್ಲ, ನಿನ್ನ ಇಂಥ ಹೆಣ್ಮಕ್ಳಿಗೆ ಯಾವ ಕಾರಣಕ್ಕೂ ತೊಂದರೆ ಆಗುವ ಪ್ರಶ್ನೆ ಇಲ್ಲ.
ಹಾ ಹಾ, ಆಗುದಿಲ್ವಾ?
ಯಾಕೆ?
ಯಾಕೆ?
ನಮಗೂ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಇದ್ದಾರೆ ಅಂತ ನಾನು ಸುಳ್ಳು ಹೇಳ್ತಿದ್ದೆ
ಏನಂದ್ರಿ?
ಅಲ್ಲ, ಇದ್ರು ಒಂದೇ.
ಹಾಗೆ.
ಹಾ, ಹಾಗಾಗಿ ನನ್ನಿಂದ ಯಾವ ಸಮಸ್ಯೆ ನಿನಗೆ ಆಗುದಿಲ್ಲ.
ಹಾ ಹಾ ಹಾ, ಆಯ್ತಾಯ್ತು.
ಮಾತಾಡ್ಬೇಕು ಅಂತ ಹೇಳಿದ್ನಲ್ಲ, ನಾನೇ ಮಾತಾಡುವುದಲ್ಲ, ಮಾತಾಡುವವರು ಬೇರೆ.
ಹಾ, ಏನು ಮತ್ತೆ ಮಾತಾಡೋ ಜನ ಬೇರೆಯಾ?
ಹೌದು, ಓ ನೋಡು,
ಯಾರು? ಹಾ, ಸುಳ್ಳಲ್ಲ, ಯಾರದು? ಮರ ಸುತ್ತಾಕ್ತಾ ಇದ್ದಾರೆ.
ಮರ ಸುತ್ತಾಗ್ತಾ ಇದ್ದಾರೆ, ಮೇಲೆ ನೋಡ್ತಾರೆ, ಕೆಳಪುಡ ನೋಡ್ತಾರೆ, ಮರ ಸುತ್ತಾಗ್ತಾ ಇದ್ದಾರೆ.
ಹಾ, ಹೌದು. ಹಾ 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 ಹಾ.
ಅಂದ್ರೆ ಇದು ಎಷ್ಟು ಸುತ್ತಾಳ್ತಿ ಉಂಟು, ಎಷ್ಟು ಹಲಗೆ ಬೀಳಬಹುದು, ಎಷ್ಟು ತುಂಡು ಬೀಳಬಹುದು ಅಂತ ಲೆಕ್ಕ ಆಗ್ತಾ ಇದ್ರೆ ಲೆಕ್ಕ ಆಗ್ತೀಯಾ?
ಅಂದ್ರೆ ಅವರು ಮರದ ವ್ಯಾಪಾರ ಮಾಡುವವರ?
ಹಾ ಹಾ, ವಾರ ವ್ಯಾಪಾರಿಗಳವರು.
ಅಲ್ಲ, ಅವರು ನೋಡಿದ್ರೆ ಹಾಗೆ ಕಾಣುದಿಲ್ಲ, ನಿಮ್ಮನ್ನ ನೋಡಿದ್ರೆ ನೀವು ಅದೇ ಕೆಲಸ ಅಂತ
ಹಾ, ಮತ್ತೆ ನಮ್ದು ಹಾಡು ವ್ಯಾಪಾರ ಇತ್ತು ಬಾ, ಅಲ್ಲ ಸೌರು ಜನ ಇಲ್ಲ ಬಾ,
ನೋಡಿದ್ರೆ ಹಾಗೆ ಕಾಣ್ತದಪ್ಪ. ಹಾ ಹಾ, ಆಯ್ತು, ನನ್ಗೆ ಬೇರೆ ಕೆಲಸ ಉಂಟು.
ಒಂದು ಅಡುಗೆ ಮಾಡೋದು ಯಾಕಷ್ಟೇ. ಮತ್ತೆ ಮತ್ತೆ ಎಂತದ್ದೇ ಹಾಗೆ ಅಲ್ಲ, ಅಲ್ಲಿ ಒಬ್ಬರನ್ನು ಕಾಯ್ತಾ ಇದ್ದಾರೆ ಅಂತ.
ಹಾ, ಮತ್ತೆ ಅವ್ರು ಯಾಕೆ ಮರ ಸುತ್ತಾಕುದು? ಹೌದಾ?
ಹಾ, ಯಾರು ಕಾಯ್ತಾ ಇರುವುದು?
ಹಾ, ಯಾರನ್ನ?
ನಾನು ಹೇಳಿದ್ದೆಲ್ಲ ಮಾತಾಡ್ಬೇಕು ಅಂತ.
ಹಾ ಹಾ,
ಯಾರ್ಯಾರನ್ನೆಲ್ಲ ಮಾತಾಡುದಲ್ಲ, ನಿನ್ನಲ್ಲಿ ಅವರು ಮಾತಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ.
ನನ್ನಲ್ಲ ಅಲ್ಲ, ಗಂಡಸರಲ್ಲಿ ಮಾತಾಡಿ ಅಭ್ಯಾಸ ಇಲ್ಲ.
ಹಾ ಹೌದು. ಹಾ ಅಯ್ಯೋ ನಂಗೆ ಗೊತ್ತುಂಟು, ನನಗೆ ಗೊತ್ತುಂಟು, ಆದ್ರೆ ಹೆದರ್ಬೇಡ.
ಹಾ,
ಮತ್ ನೀ ಮಾತಾಡುದಿಲ್ಲ ಅಂತ ಯಾವ ಕಾರಣಕ್ಕೂ ಹೇಳ್ಬೇಡ.
ಯಾಕೆ?
ನಿನ್ನ ಕಾಲು ಹಿಡಿತೆ ಮರೈತಿ, ಕೈ ಮುಗಿತೆ, ನಿನಗೆ ಪ್ರಕರಣ ಗೊತ್ತಿಲ್ಲ.
ಅಯ್ಯೋ, ನೀವು ಅಳುದು ಯಾಕೆ? ಏನು ವಿಷಯ?
ಅಯ್ಯೋ ಇವತ್ತು ಅಂದ್ರೆ ನೀವು ಯಾರು ತಿಳ್ಕೊಬೇಡ.
ಜನ ಯಾರು?
ನನ್ನ ಆತ್ಮೀಯ
ಹಾ, ನಿಮ್ಮ ಆತ್ಮೀಯ ಅಂದ್ರೆ ನನಗೆ ಗೊತ್ತಾಗ್ತದ?
ಧೀರ ಶೂರ ಒಂದ್ ಪ್ರಕರಣ ಹೇಳಿಲ್ವಾ?
ಏನು?
ಆವತ್ತು ನಾಗರ ಪಂಚಮಿಯಲ್ಲಿ ಹಾವು ಹಿಡಿಲಿಲ್ವಾ?
ಓ, ಊರ್ಯಾವುದು?
ಆ ದೌರ ಅಂದ್ರೆ ಆವತ್ತೆಂತ ಹಾವು ಹಿಡಿದವ, ಎಂತೆಂತ ಹಾವು ಹಿಡಿತ ಗೊತ್ತಾವ?
ಆವತ್ತು ಹಾವಿದ್ದದ್ದು. ಹಾ, ಹೌದಾ?
ಆವತ್ತು ಹಿಡಿದ ಹಾವು ಎಂತದ್ದು ಅಲ್ಲ.
ಹಾ,
ಒಂದ್ ದಿವಸ ಒಂದು ಹಾವು ಹಿಡಿದಿದ್ದ, ಹಾವಿಗೆ ಗೊತ್ತಾಗ್ಲಿಲ್ಲ.
ಹೌದಾ? ಹಾವಿಗೆ ಗೊತ್ತಾಗ್ಲಿಲ್ವಾ? ಅದೆಂತ ಹಾವುದು?
ಕಲ್ಪನೆ ಮಾಡ್ಕೋ, ಸಣ್ಣ ಪುಟ್ಟ ಹಾವಲ್ಲ.
ಹಾ ಹಾ ಹಾ, ಸಮುದ್ರ ಗೊತ್ತುಂಟು.
ನೀ ಸಮುದ್ರ ಗೊತ್ತುಂಟಾ? ಸಮುದ್ರ ಹೇಗಿರ್ತದೆ?
ಸಮುದ್ರ ದೊಡ್ಡದಾಗುಂಟು ಅಲ್ಲ, ನಿಮ್ಮ ಮಾತೇ ನನ್ಗೆ ಅರ್ಥ ಆಗುದಿಲ್ಲ.
ಇರ್ತದೆ. ಸರಿ, ಪೂರ್ಣ ಆಗಿಲ್ಲ ಹೇಳ್ತೇನೆ.
ಹಾ ಹಾ ಹಾ,
ಸಮುದ್ರ ದೊಡ್ಡದಾಗಿರ್ತದೆ, ಸಮುದ್ರವೇ ದೊಡ್ಡದು. ಅದರಲ್ಲಿರುವ ತಿಮಿಂಗಲ ಅಂತ ಹೇಳಿದ್ರೆ ಮತ್ತು ದೊಡ್ಡದು.
ಹೌದು.
ಅದಕ್ಕೂ
ಅಲ್ಲ, ಸಮುದ್ರದಷ್ಟು ದೊಡ್ಡದಲ್ಲ, ತಿಮಿಂಗಲ ಅಂತ ಹೇಳಿದ್ರೆ ದೊಡ್ಡ.
ದೊಡ್ಡದು ದೊಡ್ಡದು.
ಹಾ,
ಸಮುದ್ರ ಇರುವಂತ ತಿಮಿಂಗಲವನ್ನೇ ನುಂಗುವಂತ ಹಾವು.
ಛೇ ದೇವ್ರೆ.
ಆಲೋಚನೆ ಮಾಡ, ಸಮುದ್ರ ದೊಡ್ಡದ, ತಿಮಿಂಗಲ ಮತ್ತೆ ದೊಡ್ಡದ
ಹಾ, ಸಮುದ್ರ ದೊಡ್ಡದು. ಹಾ, ದೊಡ್ಡದು, ಸಮುದ್ರಕ್ಕಿಂತ ಚಿಕ್ಕದು, ದೊಡ್ಡದು.
ದೊಡ್ಡದ. ಅಂತ ತಿಮಿಂಗಲ ನುಂಗುವಂತ ಹಾವನ್ನ ಇವ ಹಿಡಿದಿದ್ದಾರೆ.
ಹಾ, ಏ ದೇವ್ರೆ, ಹಾವಿ ಗೊತ್ತಾಗ್ಲಿಲ್ವಾ?
ಹಾವಿ ಗೊತ್ತೇ ಆಗಲಿಲ್ಲ. ಹ್ಮ್ ಹ್ಮ್
ಅಲ್ಲ, ನೀವು ಹಾವು ಹಿಡಿದ್ರು ಅಂತ ಹೇಳ್ತೀರಾ, ಹಾವಿ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀರಾ.
ಹ್ಮ್ ಹ್ಮ್
ನಿಮ್ಮ ಮಾತು ಅರ್ಥ ಮಾಡಿಕೊಳ್ಳಿಕ್ಕೆ ಬಹಳ ಕಷ್ಟ ಆಗ್ತದೆ ಅಂತ.
ಅದೇ ನನ್ನ ಮಾತು ನಿಮ್ಗೆ ಗೊತ್ತಾಗಿಲ್ಲ. ಈಗ
ಅಲ್ಲ, ಮಾತು ಗೊತ್ತಾಗ್ಲಿಕ್ಕೆ ಇದು ಸಾಧಾರಣದವ್ರಿಗೆ ಅರ್ಥ ಆಗುವ ಮಾತಲ್ಲ ಇದು.
ನಾನಷ್ಟು ಓದಿದ್ನೆ.
ಏನ್ ಏನು
ಅಯ್ಯೋ ಕೆಂಪಗೆರೆ
ಹೊಲ್ತೀನಿ ನಾನು.
ಏನ್ ಏನ್ ಓದಿದ್ ನೀವು?
ಅಯ್ಯೋ, ನಾನು ಮತ್ತು ನಮ್ಮ ಭಾಗವತ ಓದಿದ್ರೆ ಸ್ವಲ್ಪ ಅಲ್ಲ.
ನಂಗೆ ಸುದ್ದಿ ಹೇಳ್ಬೇಡ.
ಹೌದಪ್ಪ, ಏನ ಅದಲ್ಲ, ಯಾಕೆ ಹೇಳಿದ್ ನಾನು?
ಹಾ, ಯಾಕೆ
ತಿಮಿಂಗಲ ನುಂಗುವಂತ ಹಾವು ಅಂತ ಹೇಳಿ ಗಾತ್ರ ಇರಬಹುದು.
ಅಷ್ಟು ದೊಡ್ಡದು?
ಅಂತ ಗಾತ್ರದ ಹಾವನ್ನ ಆ ಹಾವು ಒಂದು ದಿವಸ ಹೋಗ್ತಾ ಇತ್ತು ಸಮುದ್ರ ಬದಿಯಲ್ಲಿ.
ಹಾ, ಹೋಗ್ತಾ ಇರುವಾಗ. ಹಾ ಹಾ, ಹೌದಾ?
ಇವ್ ಹೋಗಿ ಹಿಡ್ದೇ ಬಿಟ್ಟ. ಹಾವಿ ಗೊತ್ತೇ ಆಗ್ಲಿಲ್ಲ. ಗೊತ್ತಾಗೋದು ಹೇಗೆ?
ಹೇಗೆ?
ಅಂತ ದೊಡ್ಡ ಹಾವು ಬಾಲಕ್ಕೆ ಇವ್ ಕೈ ಹಾಕ್ರೆ ಅದು ಗೊತ್ತಾಗ್ತದಾ?
ಹಾ,
ಏನೋ ತಾಗಿರ್ಬೇಕು ಅಂತ ಯಾಕೆ ಹಾಕಿದ್ರೆ ಹೋಗ್ತಾ ಇತ್ತಷ್ಟೇ.
ಓ ಹಾಗೆ,
ಹಾವು ಹಿಡಿದ್ರೆ ಹಾವಿ ಗೊತ್ತಾಗ್ಲಿಲ್ಲ ಅಂದ್ರೆ ಇದು ವಿಷಯ.
ಹೌದಾ?
ಹಾ, ಅಂದ್ರೆ ಅಂತ ಯೋಗ್ಯತೆ ಉಂಟು ಅಂತ ಅಂತ ಅದೇ ಕೆಲಸ ಸಂದರ್ಭಕ್ಕೆ ಸರಿಯಾಗಿ ಹಾಗೆ ಮಾತಾಡ್ಬಿಟ್ರೆ ಆ ಹಾವು ಹಿಡಿಯುವುದೇ ಕೆಲಸ ಅಲ್ಲ.
ಅಂದ್ರೆ ಅವರಿಗೆಲ್ಲ ಕೆಲ್ಸವಾ? ಓ, ಆಯಾ ಸಂದರ್ಭಕ್ಕೆ. ಹಾ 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 ಹಾ,
ಹಾಗಂತೇಳಿ ಅವ್ರು ಮಾತಾಡ್ಬೇಕು ಅಂತ ಹೇಳ್ತಾರೆ. ನೀ ಮಾತಾಡುವುದಿಲ್ಲ ಅಂತ ಹೇಳ್ಬೇಡ. ಹಾಗೆ ಹೇಳಿದ್ರೆ ನೋಡೋಣ ಅಲ್ಲ, ಹೊರಗೆ ಪ್ರಪಂಚ ಪ್ರಳಯ ಆಗ್ತದೆ.
ಹಂಗ ಆಗುದಿಲ್ಲ. ಏ ದೇವ್ರೇ,
ಎಷ್ಟು ಜನರು ಸಾವೋ ನೋವೋ ಗೊತ್ತಿಲ್ಲ, ಇನ್ನೇನೇನು ಆಗ್ತದೆ ಹೇಳಲಿಕ್ಕೆ ಬರುವುದಿಲ್ಲ.
ಅಯ್ಯೋ ಬೇಡ.
ಈಗ ಆಗುದು ನೋಡ್ರಿ ತಲೆಬಿಸಿ ಆಗ್ತಾ ಉಂಟು. ಇನ್ನು ಉಳಿದ ದಿವಸ ಎಂತ ಆಗ್ತದೆ ನಮ್ಗೆ ಗೊತ್ತಿಲ್ಲ.
ಹಾ
ಹಾಗಾಗಿ ನೋಡು, ನೀವು ಆ ಮಾತಾಡ್ಲೇಬೇಕು.
ಹಾ,
ಇಷ್ಟು ಜನ ಇದ್ರಲ್ಲ ಇರಲ್ಲ. ಈಗ ಬೆಳಗಾದ್ಮೇಲೆ ಒಬ್ರು ಇರುವುದಿಲ್ಲ ಮರೈತಿ.
ಹೌದು. ಏ ದೇವ್ರೇ, ಎಲ್ಲಿಗೆ ಹೋಗ್ತಾರೆ?
ಹಾಗಾಗಿ ಮತ್ತೆ ಹೇಳ್ತೆ. ಆದ್ರಿಂದ ಈಗ ನೀ ಬಂದು ಉಪಕಾರ ಮಾಡ, ಒಂದ್ ಎರಡು ಮಾತಾಡ.
ಹಾ, ಎರಡೇ ಮಾತು,
ಹೌದು, ಈ ಲೋಕ ಕಲ್ಯಾಣಕ್ಕಾಗಿ ಎರಡು ಮಾತಾಡ್ತಿಲ್ಲ ನೀನು.
ಎರಡೇ ಮಾತು.
ಒಳ್ಳೆ ಸೀನ್, ಒಳ್ಳೆ ಒಳ್ಳೆ. ನಮ್ಮ ಕಂಟಿನ್ಯೂ ಆತ್.
ಕರೆದ್ರಂತೆ,
ಹೌದು.
ಮಾತಾಡ್ಲಿಕ್ಕೆ ಉಂಟಂತೆ.
ಇಲ್ಲ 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 ಇಲ್ಲ.
ಸ್ಪೀಡ್ ಸೇರಲ್ಲ, ಸ್ಪೀಡ್ ಸೇರ್.
ಹಾಗಾದ್ರೆ ನಾನು ಹೋಗ್ಲಾ?
ಹೋಗ್ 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 ಹೋಗ್.
ಏಯ್,
ನೀನೋರು ವಿಕ್ರದೋಷಿ ಎಂದಳ ಮೀನಾಕ್ಷಿಯದಿ ಶೋಕದಿ ಏನಲ್ಲದೆ ಎದರೆನ್ನುತ್ತ ಇಂದು ಅವಮಾನ ಕೊಡಿಪುದು ಏನ್ ಹಿತ ವಿಘ್ನದೋಷಿ.
ಛೀ, ಪಾಪಿ, ನೀಚ, ಅಧಮ.
ತಂಗಿ,
ಏಯ್, ಮಾತಾಡಬೇಡ ನೀನು.
ಆಯ್ ಬಂದು
ಇಲ್ಲಿ ಬಾಯಲ್ಲಿ ಮುಂದೆ ಬಾ, ಮುಂದೆ ಬಾ ಇಲ್ಲಿ.
ಮಾಗೋಡ ಅಮ್ಮನಪ್ಪಂಗೆ ಹೇಳುದ ಹಂಗೆ ಮಾಗೋಡ
ನಿಂಗೆ ಮಾಡ್ಲಿಕ್ಕೆ ಏನು ಕೆಲಸ ಇಲ್ಲ ಅಂತ ಕಾಣ್ತದೆ. ಏನಾದ್ರೂ ಕೆಲಸ ಇದ್ರೆ ಅದು ಮಾಡ್ತಾ ಇರ್ತದೆ.
ಅಪ್ಪ ಮನೇಲಿತ್ತು.
ನಿಂಗೆ ಮುಖದ ಅದಲ್ಲದೆ ಹೋದ್ರೆ ಮಾರ್ಗದಲ್ಲಿ ಹೋಗುವವನು ತಡೆಯುವುದು, ಹಾಗೆ ಹೀಗೆ ಅಂತ ಹೇಳಿ ತಮಾಷೆ ಮಾಡುದು. ನಿಮ್ಗೆ ತಮಾಷೆ ಮಾಡ್ಲಿಕ್ಕೆ ನಾನೇ ಬೇಕಿತ್ತ? ನಿಮ್ಗೆ ಒಳ್ಳೇದಾಗುದಿಲ್ಲ. ನಾನು ಹೇಳ್ತಿದ್ದೇನೆ ನೋಡು, ನೀನು 10 ಚಕ್ರದಡಿ ಬಿದ್ದು ಸತ್ತೇ ಹೋಗ್ತೀಯ.
ಯಜಮಾನ್ರೆ,
ಓ ಜೀವ ಬಂದ.
ಸಮಾಧಾನ ಆಯ್ತಲ್ಲ? ಸಾವಾಸಲ್ಲ ಮಾರಾಯ. ಪಾಪ ಅವಳು ಎಷ್ಟು ಮುಗ್ಧೆ ಅಂತ ಕೇಳಿದ್ರೆ ಅವಳು ಏನೂ ಗೊತ್ತಿಲ್ಲ. ನಾನು ಏನೆಲ್ಲ ಸುಳ್ಳು ಹೇಳಿ ಅವಳನ್ನ ಕರ್ಕೊಂಡು ಬಂದೆ. ನಾನು ಏನೆಲ್ಲ ಸುಳ್ಳನ್ನು ಹೇಳಿ ಅವಳು ಕರ್ಕೊಂಡು ಬಂದೆ, ಹೌದಾ? ಪಾಪ ಅಂತ ಮುಗ್ದೆ ಬಂದು ಮಾತಾಡ್ಬೇಕು ಅಂತ ಬಂದ್ರೆ ಅವಳು ಏನು ಕೇಳಿದ್ರೆ ಹೀ ಹೋಗುದು ಕೇಳು, ಹೀಗೆ ಮಾಡ್ತಿದ್ದಲ್ಲ ಮಾರಾಯ ಅಂದಿದ್ದ ಅವಸ್ಥೆಯ ನೋಡ. ಅವಳು ಬಾಯಿ ಬಂದು ನನಗೆ ಬೈದು ಹೋದ್ಲು, ನಿನಗೆ ಒಳ್ಳೇದಾಗುದಿಲ್ಲ, 10 ಚಕ್ರ ಗಾಡಿ ಅಡಿ ಬಿದ್ದು ಸಾಯ್ತೆ ಅಂದ್ಲ. ನನಗೆ ಆಚಾರ ಮಾರ, ನಾನು ಗಾಡಿ ತಗ ತಿರುಗುದು ಹೆಚ್ಚು ಮಾರಾಯ, ನಂಗೆ ಅದೇ ಹೆದರಿಕೆ.
ಆತ್ಮೀಯ,
ನಾ ಬೆಳಗಿನ ಜಾವ ಒಂದಿಲ್ಲ ಮಧ್ಯರಾತ್ರಿ ಅಂತ ಒಬ್ಬ ಹೋದ ಆಗುತ್ತೆ, ಒಟ್ಟಿಗೆ ಇರುವುದಿಲ್ಲ ಮಧ್ಯರಾತ್ರಿ.
ಹೌದು ಆತ್ಮೀಯ, ನಿನಗೇನು ಆಗುದಿಲ್ಲ. ಹಾಗಂತ ನನಗೆ ಹೆಣ್ಣು ಮಕ್ಕಳಲ್ಲಿ ಮಾತಾಡಿ ಅಭ್ಯಾಸ ಇಲ್ವೋ?
ಹಾ, ನಮ್ಗದೇ ಕೆಲಸ ಅಲ್ಲ.
ಹಾಗಲ್ವೋ? ನಿನಗೆ ಧೈರ್ಯ ಉಂಟು, ಮಾತನಾಡಿಸಿ ಆದ್ರೂ ಗೊತ್ತುಂಟು.
ಏನೇ ಇರ್ಲಿ ಹೋಗಿ ಆಯ್ತಲ್ಲ ಅವಳೀಗ. ಹೋದ್ರೆ ಎಲ್ಲ ಹೋಗ್ತಾಳೆ?
ತಲೆ ಕೆಡಿಸಿಕೊಳ್ಳಬೇಡ.
ಹಾ ಹಾ, ಹೋದ್ರೆ ಅರಮನೆಗಲ್ವಾ, ನಾವು ಅಲ್ಲಿಗೆ ಹೋಗುದಲ್ವಾ?
ಇನ್ನೊಮ್ಮೆ ಸಿಗಲಿ, ನಾನು ಧೈರ್ಯದಿಂದ ಮಾತಾಡ. ಹೌದು, ಮಾತಾಡುವ.
ಆಯ್ತಲ್ಲ, ಇನ್ನಿಲ್ಲಲ್ಲ ಇತ್ತಾ?